ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಆಶಾಗಳೇ ಒಂದಾಗಿ, ಆಶಾಗಳೇ ಒಂದಾಗಿ.
ನಾನು ಆಶಾ ಕಾರ್ಯಕರ್ತೆ
ಚಿರಾಯುವಾಗಲಿ, ಚಿರಾಯುವಾಗಲಿ.
ಬಂತಲ್ಲ ರಣಬೆಂಕಿ.
ಮೊಬೈಲ್ ಕೆಲಸಗಳನ್ನು ಈ ಕೂಡಲೇ ಕೈ ಬಿಡಿ, ಕೈ ಬಿಡಿ. ಮೊಬೈಲ್ ಕೆಲಸಗಳನ್ನು ಈ ಕೂಡಲೇ ಕೈ ಬಿಡಿ, ಕೈ ಬಿಡಿ.
ಪಾಲಿಸಿ, ಪಾಲಿಸಿ. ಆಶಾ ಕಾರ್ಯಕರ್ತೆಯರ ತಳಮಟ್ಟದ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ನೀಡಿರಿ, ನೀಡಿರಿ. ಕಳೆದ 3 ವರ್ಷಗಳಿಂದ ಸರಿಯಾಗಿ ನೀಡದೇ ಇರುವ ಪ್ರೋತ್ಸಾಹಧನದ ಬಾಕಿಯನ್ನು ಈ ಕೂಡಲೇ ಒದಗಿಸಿ, ಒದಗಿಸಿ. ಆಶಾ ಕಾರ್ಯಕರ್ತರಿಗೆ 3 ವರ್ಷದಿಂದ ಸರಿಯಾಗಿ ಬರಬೇಕಾಗಿರುವ ಪ್ರೋತ್ಸಾಹಧನವನ್ನು ನೀಡಿರಿ, ನೀಡಿರಿ. RCH portal ಇಂದಾಗಿ ದುಡಿದಷ್ಟು ಬರದೇ ಇರುವಂತ RCH portal ಪದ್ಧತಿಯನ್ನು ಕೈ ಬಿಡಿ, ಕೈ ಬಿಡಿ. ದುಡಿದಷ್ಟು ವೇತನ ಜಾರಿ ಮಾಡಿ, ಜಾರಿ ಮಾಡಿ. ದುಡಿದಕ್ಕೆ ತಕ್ಕ ಗೌರವಧನ ನೀಡಲೇಬೇಕು, ನೀಡಲೇಬೇಕು. ಕನಿಷ್ಠ 15,000 ಜಾರಿ ಮಾಡಿ, ಜಾರಿ ಮಾಡಿ. ಆಶಾ ಕಾರ್ಯಕರ್ತೆಯರಿಗೆ ಕನಿಷ್ಠ ಮಾಸಿಕ ವೇತನ 15,000 ಜಾರಿ ಆಗಲೇಬೇಕು, ಆಗಲೇಬೇಕು. ಆಶಾ ಕಾರ್ಯಕರ್ತೆಯರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು. ಆಶಾ ಕಾರ್ಯಕರ್ತೆಯರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಮಾಸಿಕ 15.
ಈಗ ನೀವು 13 ಬೇಡಿಕೆಗಳನ್ನ ಇಟ್ಟಿದ್ದೀರಿ, 14, 16 ಬೇಡಿಕೆಗಳನ್ನ ಇಟ್ಟಿದ್ದೀರಿ.
ಇನ್ನೂ ಇದೆ ಮೇಡಮ್.
ನಾವು ಈಗ ಅಡುಗೆ ಸಹಾಯಕರದು ನಾನು ಮೀಟಿಂಗ್ ಎಲ್ಲ ಮಾಡಿದ್ದೀನಿ. ಅದೇ ರೀತಿ ನಿಮ್ಮ ಅಸೋಸಿಯೇಷನ್ ಅವರು ಮತ್ತೆ ನಮ್ಮ DHO ಮತ್ತೆ ಸಂಬಂಧಪಟ್ಟ RCH ಇರ್ಬೋದು, ಎಲ್ಲರನ್ನೂ ಕೂಡ ಒಂದು ಕರೆಸಿ ಅಸೋಸಿಯೇಷನ್ ಇಂದ ಸೆಲೆಕ್ಟೆಡ್ ಮೆಂಬರ್ಸ್ ಬನ್ನಿ.
ಎಲ್ಲ
ನೀವು ನಮ್ಮ ಹಂತದಲ್ಲಿ ಯಾವ ಸಮಸ್ಯೆಗಳನ್ನ ಬಗೆಹರಿಸಬೇಕೋ ಅದನ್ನ ನಾವು ಮಾಡ್ತೀವಿ. ನಿಮ್ಮ ಬೇಡಿಕೆಗಳನ್ನ ನಾನೆಲ್ಲ ಕಳಿಸ್ಕೊಡ್ತೀನಿ. ಇದು ಶಾರ್ಟ್ಲಿ ಒಂದು ವೀಕಲ್ಲಿ ನಾನೊಂದು ಮೀಟಿಂಗ್ ಕಾಲ್ ಮಾಡ್ತೀನಿ. ನೀವೆಲ್ಲರೂ ಬನ್ನಿ. ಎಲ್ಲರೂ ಅಂದ್ರೆ ನಿಮ್ಮ ಅಸೋಸಿಯೇಷನ್ ಅವ್ರು ಬರಲಿ, ಮುಖಂಡರು ಬರಲಿ.
ಮುಖಂಡರು. ಓಕೆ,
ನಾನು ಕೂತು ಡಿಸ್ಕಸ್ ಮಾಡಿ ನಮ್ಮಲ್ಲಿ ಯಾವುದು ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೋದು ಮಾಡೋಣ. ಉಳಿದದ್ದೇನಾದ್ರೂ ಸರ್ಕಾರದ ಹಂತದಲ್ಲಿ ಇದ್ರೆ ಅದನ್ನ ಈಗಲೇ ನಾನು ಕಳಿಸ್ಕೊಡ್ತೀನಿ.
yes madam, yes, correct, yes, ಹೌದು.
ಸುಮಾರು ಇದಾವೆ ನಿಮ್ದು. ಈಗ ಕೆಲವರು ಸ್ಪೂಟಮ್ ಇರ್ಬೋದು ಅಥವಾ ನಿಮ್ಮದು ಸ್ಯಾಲ್ರಿ ಪೋರ್ಟಲಲ್ಲಿ ಅಪ್ಡೇಟ್ ಆಗ್ತಾ ಇಲ್ಲ, ಆಮೇಲೆ
ಮೊಬೈಲಲ್ಲಿ ಕೆಲಸ ಮಾಡಿಸೋದು,
ಗೌರವಧನ ಇಲ್ಲದೆ ಪರೀಕ್ಷೆ ಚುನಾವಣಾ ನಿಯೋಜನೆ ಮಾಡಬಾರ್ದು ಅಂತ ಅದೆಲ್ಲ ಕೇಳ್ಕೊಂಡಿದ್ದೀರಿ.
ನಿಲ್ಲಿಸಿ ಮಾಡುವಂಥದ್ದು. ಎಸ್
ಅದು ಜಿಲ್ಲಾಧಿಕಾರಿಗಳ ಗಮನಕ್ಕೂ ತರ್ತೀನಿ ನಾನು.
ಎಸ್,
ಮತ್ತೆ ಆಶಾ ಕುಂದುಕೊರತೆ ಸಭೆ ನನಗೆ ಅಡಿಗೆ ಸಹಾಯಕರದು ನನ್ನ ಗಮನಕ್ಕೆ ಬಂದಿತ್ತು, ನಾನು ಮಾಡಿದ್ದೀನಿ.
ಜೀವನ ಇದೆ ಮೇಡಮ್,
ಕಳಿಸ್ಕೊಡಿ ನನಗೆ. ನಾನು ಖಂಡಿತ ಒಂದು ವಾರದಲ್ಲಿ ನಾನು ನಿಮ್ದೊಂದು ಸಭೆ ಮಾಡ್ತೀನಿ.
ಸಂಘದ.
ಸಭೆ ಮಾಡಿ ನಾವು ಪರಿಹಾರ ಮಾಡೋಣ. ಯಾಕೆ ಅಂದರೆ ನೀವು ಅಂಗನವಾಡಿ ವರ್ಕರ್ಸು, ಆಶಾ ವರ್ಕರ್ಸು, ಕೊರೋನಾದಲ್ಲಿ ನೀವಿಲ್ಲ ಅಂದಿದ್ರೆ ನಾವು ಇಷ್ಟೊಂದು ಯಶಸ್ವಿಯಾಗಿ ನಾವು ಅದನ್ನು ಎದುರಿಸೋದಕ್ಕೆ ಆಗ್ತಿರ್ಲಿಲ್ಲ. ಪ್ರಾಣದ ಹಂಗನ್ನ ತೊರೆದು ನೀವು ಕೆಲಸ ಮಾಡಿದ್ದೀರಿ. ಆಗ ನಾನು ಕೂಡ ಮೈಸೂರಿನಲ್ಲಿ ಕೆಲಸ ಮಾಡ್ತಾ ಇದ್ದೆ. ನನಗೆ ಗೊತ್ತಿದೆ ನೀವು ಅಂಗನವಾಡಿ ವರ್ಕರ್ಸು, ಆಶಾ ವರ್ಕರ್ಸು ಯಾವ ರೀತಿ ಕೆಲಸ ಮಾಡಿದ್ದೀರಿ ಅಂತ. ನೀವು ಸ್ಕ್ವೇರ್ಗಳಾಗಿ ಕೆಲಸ ಮಾಡಿದ್ದೀರಿ. ಹಳ್ಳಿ ಹಳ್ಳಿಗಳಲ್ಲಿ ಜನಗಳನ್ನ ವ್ಯಾಕ್ಸಿನೇಷನ್ ಇಂದ ಹಿಡಿದು ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಬಂದಿರೋದ್ರಿಂದ ಹಿಡಿದು ಮತ್ತೆ ಅವ್ರಿಗೆ ಟೆಸ್ಟಿಂಗ್ ಹಿಡಿದು ಎಲ್ಲ ಕೂಡ ಕೆಲಸ ಮಾಡಿದ್ದೀರಿ. ನಿಮ್ಮ ಕೆಲಸ ಆ ಟೈಮಲ್ಲಿ ಇನ್ಯಾರೂ ಮಾಡ್ತಿರ್ಲಿಲ್ಲ, ಜನಗಳೇ ಬರ್ತಿರ್ಲಿಲ್ಲ. ಅಂತ ಸಮಯದಲ್ಲಿ ನೀವು ಮಾಡಿದ್ದೀರಿ. ನಿಮ್ಮ ಕುಂದುಕೊರತೆಗಳನ್ನ ಕೇಳಬೇಕಾದದ್ದು ನಮ್ಮ ಜವಾಬ್ದಾರಿ ಕೂಡ. ನನ್ನ ಗಮನಕ್ಕೆ ಇದು ಬಂದಿರಲಿಲ್ಲ. ನಾನು ಖಂಡಿತ ಇನ್ನೊಂದು ವಾರದಲ್ಲಿ ನಾನು ಮೀಟಿಂಗ್ ಮಾಡ್ತೀನಿ.
ಎಷ್ಟು ಮಾಡಬಹುದು ಈ ಒಂದು ಪರ್ಸೆಂಟೇಜ್ ಕಡಿಮೆ ಅನ್ನೋದಕ್ಕೆ ಅವಕಾಶ ಇದೆ ಮೇಡಮ್. ಅಲ್ಲಿ ಬೇರೆ ಸ್ಟಾಫ್ನ ಫೀಡ್ ಮಾಡೋದಕ್ಕೆ ಡೆಪ್ಯೂಟ್ ಮಾಡುವಂಥದ್ದು ಇದೆಲ್ಲ ಆಗ್ಬೇಕಾಗಿದೆ. ಸೊ ಇದಕ್ಕಾಗಿ ನಮಗೆ ಬರ್ಬೇಕಾಗಿರುವಂತ 100% ಅಮೌಂಟ್ ಬಂದಿಲ್ಲ, ಅದ್ರ ಬಗ್ಗೆ ನೀವು ಕ್ರಮ ಕೈಗೊಳ್ಳೋದಕ್ಕೆ ಅವಕಾಶ ಇದೆ ಮೇಡಮ್. ಸೊ ಎರಡನೇ ಪಾಯಿಂಟು, ಕಳೆದ 2 ತಿಂಗಳಿಂದ ನಮಗೆ ಬರಬೇಕಾಗಿರೋ ಇನ್ಸೆಂಟಿವ್ ಬಂದಿಲ್ಲ ಮೇಡಮ್. ಮಂತ್ಲಿ ಬಂದು ಬರಬೇಕಾಗಿರೋದು ಎಲ್ರಿಗೂ ಕಾಮನ್ ಆಗಿ ನಾವು ಕೇಳೋವಂಥದ್ದು. ಅದು ಈ ತಳ ಹಂತದಲ್ಲಿ ಕೆಲಸ ಮಾಡೋರು ಇದ್ರ ಮೇಲೆ ನಂಬಿರ್ತಾರೆ ಮೇಡಮ್. 2 months 3 months once ಆದ್ರೆ ನಮಗೆ ಕಷ್ಟ ಆಗುತ್ತೆ ಅದು. ಸೊ ಈಗ ಇತ್ತೀಚಿನ ದಿನಗಳಲ್ಲಿ ನಿಮ್ಗೂ ಗೊತ್ತಿದೆ ಮೇಡಮ್, ಹೇಳೋದ್ ಬೇಕಿಲ್ಲ. ಅದು ನಾವು ಏನೋ ಪ್ಲಾನ್ ಮಾಡಿರ್ತಾರೆ, ಬಂದಿಲ್ಲ ಅಂದ್ರೆ ಮನೆ ತನಕ ಜಗಳ, ನೆಮ್ಮದಿಯಿಂದ ಕೆಲಸ ಮಾಡ್ಲಾರ್ದಂತ ಪರಿಸ್ಥಿತಿ ಆಗುತ್ತೆ ನಮ್ಗೆ. ಸೊ ಇದಕ್ಕೆ ಈ ಕೂಡಲೇ ಬಿಡುಗಡೆ ಮಾಡಿಸೋದಕ್ಕೆ ವ್ಯವಸ್ಥೆ ಆಗ್ಬೇಕು ಅನ್ನೋ ನಮ್ ರಿಕ್ವೆಸ್ಟ್. ಆಮೇಲೆ ಥರ್ಡ್ ಪಾಯಿಂಟ್, ನಾನು ಆಗ್ಲೇ ಹೇಳದಂಗೆ ಬೇರೆ ಬೇರೆ RCH portal ಕಾರಣದಿಂದಾಗಿ ಇವೆಲ್ಲ ಕೆಲಸಗಳು ANC, PNC ಇದೆಲ್ಲ ಫೀಡ್ ಮಾಡದೇನೆ ಹಣ ಬರ್ತಿಲ್ಲ. 3 ವರ್ಷದಿಂದ ಈ ತರದ್ದು ಸಾಕಷ್ಟು ನಷ್ಟ ಆಗಿದೆ. ಅದನ್ನ ಒಂದು ಲೆಕ್ಕ ಮಾಡಿ ಹಿಂದೆ ಎಲ್ಲ ಲಂಸಮ್ ಈ ತರ ಕೊಟ್ಟಿರುವಂತದ್ದು ಉದಾಹರಣೆ ಇದೆ, ಅದನ್ನು ಒಂದು ಕ್ರಮ ಕೈಗೊಳ್ಳಬೇಕು ಜಿಲ್ಲಾ ಹಂತದಲ್ಲಿ ಅಂತ ನಮ್ಮ ರಿಕ್ವೆಸ್ಟ್. ಮೂರನೇದು ಸ್ಪೂಟಮ್ ತರೋದ್ರ ಬಗ್ಗೆ ನಾವು ಆಕ್ಚುಲಿ ಏನ್ ವರ್ಕ್ ಮಾಡ್ತೀವಿ ಮೇಡಮ್, ರೂಟ್ ಲೆವೆಲ್ ಅಲ್ಲಿ ಅವ್ರಿಗೆ ಮೋಟಿವೇಟ್ ಮಾಡಿ ಆ ಒಂದು ಪೇಷಂಟ್ ನ ಕಳಿಸ್ತೀವಿ. ಇವ್ರಿಗೆ ಒಂದು ಸುರಕ್ಷತೆ ಯಾವುದೂ ಇಲ್ಲ, ಒಂದು ಮಾಸ್ಕ್ ಇಲ್ಲ, ಗ್ಲೌಸ್ ಇಲ್ಲ, ಒಂದು ಬಾಕ್ಸ್ ಅಲ್ಲಿ ಸ್ಪೂಟಮ್ ತಗೊಂಬಂದು ಆಸ್ಪತ್ರೆಯಲ್ಲಿ ಮುಚ್ಚಳ ತೆಗೆದಿಡೋ ತನಕ ಕೆಲಸ ಮಾಡಿಸ್ತಾರೆ ಮೇಡಮ್. ನಾವೇನೋ ನಮ್ಗೆ ಇದಕ್ಕೆ ತಕ್ಕ ಇರುವಂತದ್ದು ಒಂದು 2-3 ಆರ್ಡರ್ ಇದೆ, ಇವ್ರನ್ನ ಒತ್ತಾಯಿಸಬಾರ್ದು.
ಮೋಟಿವೇಟ್ ಮಾಡ್ಲಿ ಅಂತೇಳಿ ಅದನ್ನು ಕ್ರಮ ಕೈಗೊಳ್ಬೇಕು. ಇಲ್ಲಿ ಏನಾಗುತ್ತೆ ಮೇಡಮ್ ಅಂದ್ರೆ, ತಂದು ಕೊಟ್ಟಿಲ್ಲ ಅಂದ್ರೆ ನಿಮ್ ಪೇಮೆಂಟ್ ಕಟ್ ಮಾಡ್ತೀವಿ, ಕೆಲಸ ಬಿಟ್ಟೋಗಿ, ಈ ತರದ ಬೆದರಿಕೆಗಳು. ನಾವು ಮಾಡೋದಕ್ಕೆ ಬಂದಿದೀವಿ ಮೇಡಮ್, ಇನ್ನೂ ಎರಡು ಕೆಲಸ ಕೊಡಿ ಹೆಚ್ಚು, ನಮ್ದು ಅಲ್ಲದೆ ಇರೋದು ಕೊಡಬೇಡಿ, ನಮ್ ಸೆಕ್ಯೂರಿಟಿ ಇಲ್ದೇನೆ ಮಾಡಬೇಕಾಗಿರೋ. ಸೊ ಇದು ಒಂದು ಮೇಡಮ್.
ಆ ಪ್ರಕರಣ ಇದೆಯಾ? ಗೊತ್ತಾಯ್ತು, ಗೊತ್ತಾಯ್ತು.
ಸೊ ಐದನೇ ಪಾಯಿಂಟ್ ಮೇಡಮ್, ನಮ್ಗೆ ಒಂದು ಈ RCH portal ಅಲ್ಲಿ ಇವರು ಎಂಟ್ರಿ ಮಾಡೋದ್ರಿಂದ ಏನ್ ಬಂತು ಏನಿಲ್ಲ ಅನ್ನೋದಕ್ಕೆ ಒಂದು ರೂಲ್ಸ್ ಮಾಡಿದ್ದಾರೆ. ಕ್ಲೇಮ್ ಲಿಸ್ಟ್ ಕೊಡಬೇಕು, ಆ ಮಂತ್ ಏನ್ ನೀವು ಕ್ಲೇಮ್ ಮಾಡಿದಿರಿ, ಆಮೇಲೆ ಸ್ಯಾಂಕ್ಷನ್ ಕಾಪಿ ಕೊಡಬೇಕು. ಅವಾಗ ನಾವು ಟ್ಯಾಲಿ ಮಾಡ್ತೀವಿ, ನಮ್ಮ ಬುಕ್ಕಲ್ಲೂ ಇರುತ್ತೆ ಬಂದಿದ್ಯಾವುದು ಬಿಟ್ಟಿದ್ಯಾವುದು ಅಂತ. ಇಲ್ಲಿ ಏನಾಗ್ತಾ ಇದೆ, ಕ್ಲೇಮ್ ಲಿಸ್ಟ್ ಕೊಡಲ್ಲ, ಸ್ಯಾಂಕ್ಷನ್ ಕಾಪಿ ಕೊಡಲ್ಲ. ನಂದು ಈ ತಿಂಗಳಲ್ಲಿ 3 ಹೆರಿಗೆಗೆ ಸರ್ವಿಸ್ ಮಾಡಿದ್ದೀನಿ ಅಂದ್ರೆ ಒಂದೇ ಎಂಟ್ರಿ ಆಗಿರುತ್ತೆ ಮೇಡಮ್. ಆ ಒಂದು ಎಂಟ್ರಿ ಎರಡು ಯಾವ್ದು ಬರ್ಲಿಲ್ಲ ಅಂತ ನನಗೆ ಗೊತ್ತಾಗಲ್ಲ. ಇದು ಕೊಡಬೇಕು ಅನ್ನೋದು ನಮ್ಮ ರಿಕ್ವೆಸ್ಟ್ ಮೇಡಮ್.
ಈಗ ಒಂದ್ ಕೆಲಸ ಮಾಡಿ, ನಾನು ಇವ್ರದ್ದು
ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಹಾಸನ ಜಿಲ್ಲಾ ಸಮಿತಿ ವತಿಯಿಂದ ಆಶಾ ಕಾರ್ಯಕರ್ತೆಯರ ಜಿಲ್ಲಾ ಮಟ್ಟದ ಬೃಹತ್ ಹೋರಾಟನ ಇವತ್ತು ಹಮ್ಮಿಕೊಂಡಿದ್ವಿ. ಮುಖ್ಯವಾಗಿ ಆಶಾ ಕಾರ್ಯಕರ್ತೆಯರು ಆರೋಗ್ಯ ಇಲಾಖೆ ಅಡಿನಲ್ಲಿ ಗ್ರಾಮ ಮಟ್ಟದಲ್ಲಿ ಮತ್ತು ನಗರದ ಕೊಳಚೆ ಪ್ರದೇಶಗಳಲ್ಲಿ ಸಕ್ರಿಯವಾಗಿ ಕಳೆದ 15 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಹಿಂದೆ ಕಂಬ ಐತಲ್ಲ, ಆ ಕಂಬದ ಹಿಂದೆ ಇರೋ ಟಾಪ್ಗಳೆಲ್ಲ ಸ್ವಲ್ಪ ಜಾಗ ಖಾಲಿ ಮಾಡ್ಕೊಳ್ಳಿ.
ಇವರು ನಿರ್ವಹಿಸುವಂತ ಎಲ್ಲಾ ಕೆಲಸಗಳು ಆರೋಗ್ಯ ಮತ್ತು ಜನಗಳ ಕೊಂಡಿಯಾಗಿ ಕೆಲಸ ಮಾಡುವಂತದ್ದಿದೆ.
ವೆಹಿಕಲ್ ಪಾಪ ಊಟಕ್ಕೆ ಹೋಗ್ಬೇಕಂತ ಹೋಗ್ಲಿ ಅವರು. ಇಲ್ಲಿ ಸ್ವಲ್ಪ ಜನ ಮಾತ್ರ ಬಂದು ಹತ್ರ ಕೂತ್ಕೊಳ್ಳಿ.
ಎಲ್ಲಾ ರೋಗಗಳಿಗೂ ಒಂದು ಅರಿವನ್ನ ಮೂಡಿಸುವಂತದ್ದು, ಅದ್ರ ಜೊತೆಗೇನೆ ಶಿಶು ಮರಣ, ತಾಯಿ ಮರಣ ತಪ್ಪಿಸಿರುವಂತ ಮಹತ್ ಒಂದು ಕೆಲಸವನ್ನು ಇವರು ಮಾಡಿದ್ದಾರೆ. ಅಂದ್ರೆ ಒಬ್ಬ ಮಹಿಳೆ ಗರ್ಭಿಣಿ ಅಂತ ಗೊತ್ತಾದಾಗಿಂದ ಮಗು 4-5 ವರ್ಷ ಆಗೋ ತನಕ ಕೂಡ ಅವರ ಒಂದು ಆರೋಗ್ಯ ರಕ್ಷಣೆಯನ್ನ ನೋಡ್ಕೊಳ್ಳುವಂಥದ್ದು, ಸುಗಮವಾಗಿ ಹೆರಿಗೆ ಆಗುವಂಥದ್ದು, ಇದು ಪ್ರಮುಖ ಕೆಲಸ.
ನಿಮ್ಮ ಹತ್ರ ಇರೋ ಪ್ಲಕಾರ್ಡ್ ಎಲ್ಲ ಕಸ್ಟಮರ್ ದಯವಿಟ್ಟು ಕೊಟ್ಕೊಳ್ಳಿ, ಯಶೋದಮ್ಮ ಅವ್ರ ಕೈಲಿ. ನಿಮ್ಮ ಹೆಸರು ಮಲ್ಲೇಶ್ ಮಾಡಿ. ಈಗ ಇಲ್ಲಿಗೆ ಸಂಯುಕ್ತವಾಗಿ ನಮ್ಮ ಪ್ರತಿಭಟನೆ ಮುಕ್ತಾಯ ಆಗ್ತಾ ಇದೆ.
ಆದ್ರೂ ಜೊತೆಗೆ ಕೊರೋನಾ ಅಂತ ಸಂದರ್ಭದಲ್ಲಿ ಒಂದು ಕೊರೋನಾ ವಾರಿಯರ್ಸ್ ಆಗಿ ಕೆಲಸ ಮಾಡಿ ವಿಶ್ವದಲ್ಲೇನೆ ಮೆಚ್ಚುಗೆ ಪಡ್ಕೊಂಡಿದ್ದಾರೆ.
ಎಲ್ಲ ಆಶಾ ಕಾರ್ಯಕರ್ತರು ದಯವಿಟ್ಟು ಇಲ್ಲಿಂದ ಫ್ಲಾಶ್ ಬ್ಯಾಕ್ ಆಯ್ತು, ಓಟ್ ಬ್ಯಾಕ್ ಮಾಡಿದ್ರೆ ಎಲ್ಲಾರ ಡಿಸ್ಕಸ್ ಆಗ್ಬಿಟ್ಟು ಮುಗೀತು ಮೀಟಿಂಗು.
ಸೊ ಇವತ್ತಿನ ಸಂದರ್ಭದಲ್ಲಿ ನಾವು ಇವತ್ತು ಬಂದಿರುವಂತ ವಿಷಯ ಅಂತಂದ್ರೆ, ಇಷ್ಟು ಹಗಲು ರಾತ್ರಿ ಜನಗಳ ಸೇವೆ ಮಾಡುವಂತವ್ರಿಗೆ ದುಡ್ದಷ್ಟು ಇವತ್ತು ಹಣ ಬರ್ತಾ ಇಲ್ಲ.
ನೆಕ್ಸ್ಟ್ ನಾವು CEO madam ಡೇಟ್ ಹೇಳಿದಾಗ ನಿಮ್ಮೆಲ್ಲ ತಾಲೂಕು ಗ್ರೂಪ್ಗಳಿಗೆ ಏನಾಯ್ತು, ಮೀಟಿಂಗ್ ಏನೆಲ್ಲ ಆಕ್ಟಿವಿಟಿ ಮೀಟಿಂಗ್ ಲೀಡರ್ಸ್, ತಾಲೂಕ್ ಲೀಡರ್ಸ್ ಬೇಕು.
ಕೇಂದ್ರ ಸರ್ಕಾರದ ಒಂದು RCH portal ಅಂತ ಇದೆ. ಆ ಕೇಂದ್ರ ಸರ್ಕಾರದ ಹಣ ಪಡಿಬೇಕಂದ್ರೆ ಈ ಪೋರ್ಟಲ್ಗೆ ಲಿಂಕ್ ಮಾಡಿ ಇವತ್ತು ಹಣ ಬರ್ತಾ ಇದೆ.
ಮತ್ತೆ ಆ ಡಿಸ್ಟ್ರಿಕ್ಟ್ CEO meeting madam meeting ಅಲ್ಲಿ ಬಗ್ಗೆ ಚರ್ಚೆ ವಿಷಯಗಳು ಕೂಡ ನಮಗೆ ತಿಳಿಸ್ತದೆ, ಓಕೆನಾ?
ಇದು ನಮ್ಗೆ ದೊಡ್ಡ ಮೋಸ ಆಗ್ತಾ ಇದೆ. ಕಳೆದ 7-8 ವರ್ಷಗಳಿಂದ ನಾವು ದುಡಿದಷ್ಟು ಹಣ ಬರ್ತಾ ಇಲ್ಲ. ಇದು ನಾವು ದುಡಿತಕ್ಕೆ ಮಾಡ್ತಾ ಇರುವಂತ ಅನ್ಯಾಯ ಅಂತ ಹೇಳಿ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಅಷ್ಟೇ ಅಲ್ಲ, ಈ ಕಳೆದ ಒಂದ್ 3-4 ವರ್ಷದಿಂದ ನಾವು ದುಡ್ದಿದ್ದು ಸಂಪೂರ್ಣ ಏನ್ ಬಂದಿಲ್ಲ, ಅದನ್ನ ವಾಪಸ್ ಕೊಡ್ಬೇಕನ್ನೋದು ನಮ್ ಬೇಡಿಕೆ ಇದೆ. ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರಕ್ಕೆ ನಾವು ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀವಿ. ನಾವು ದುಡ್ದಿದ್ದು ಕೊಡದೇನೆ ಏನ್ ಅನ್ಯಾಯ ಆಗ್ತಾ ಇದೆ, ಇದು ಪರಿಹಾರ ಅಂತಂದ್ರೆ ಇವ್ರಿಗೆ ನಿಗದಿತ ಕನಿಷ್ಠ ವೇತನ 15,000 ಮಾಡಬೇಕು. ಮಾಡಿಲ್ಲ ಅಂದ್ರೆ ಮುಂದಿನ ಹಂತದಲ್ಲಿ ರಾಜ್ಯ ಮಟ್ಟದಲ್ಲೂ ಕೂಡ ಹೋರಾಟಕ್ಕೆ ಸಿದ್ಧರಾಗಿದ್ದೀವಿ ಅನ್ನೋ ಸಂದೇಶ ನಾವು ಈ ಮೂಲಕ ಕಳಿಸ್ತಾನೆ.
ಅದು ಹಾಸನ ಜಿಲ್ಲಾ ಮಟ್ಟದಲ್ಲಿ ಹಲವಾರು ಸಮಸ್ಯೆಗಳು ಇದೆ. ಅದು ಹಾಸನ ಮಟ್ಟದಲ್ಲಿ ಬಗೆಹರಿಸುವಂತದ್ದು ಮಾನ್ಯ ಸಿಇಒ ಮೇಡಮ್ ಅವ್ರಿಗೆ ನಾವು ಇವತ್ತು ಮನವಿ ಕೊಟ್ಟು ಕೂಡಲೇ ಸಭೆ ಕರೆದು ನಮ್ಮ ಸಮಸ್ಯೆನ ಬಗೆಹರಿಸಬೇಕು ಅಂತ ಮನವಿ ಮಾಡಿದ್ವಿ. ಸಿಇಒ ಮೇಡಮ್ ಅವರು ಈ ಒಂದು ವಾರದಲ್ಲೇನೆ ನಮ್ಮ ಕುಂದುಕೊರತೆ ಸಭೆ ಕರೆದು ಈ ಸಮಸ್ಯೆಗಳ ನಿವಾರಣೆಗೆ ಕ್ರಮ ಕೈಗೊಳ್ತೀವಿ ಅಂತ ಕೂಡ ಭರವಸೆ ನೀಡಿದ್ದಾರೆ. ಈ ಹಂತದಲ್ಲಿ ಒಂದು ಆಶಾ ಕಾರ್ಯಕರ್ತೆಯರು ಏನು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರೆ, ಇವರ ಒಂದು ಸೇವೆಗೆ ತಕ್ಕ ಪ್ರತಿಫಲಕ್ಕಾಗಿ ನಾವು ಏನು ಹೋರಾಟ ಮಾಡಿದೀವಿ. ಇವತ್ತು ಜಿಲ್ಲೆಯ ಎಲ್ಲ ಆಶಾ ಕಾರ್ಯಕರ್ತೆಯರು ಭಾಗವಹಿಸಿದ್ದಾರೆ. ಸೊ ಈ ಸಮಸ್ಯೆಗಳಿಗೆ ಕೊನೆ ಆಗ್ದಿದ್ದಂತ ಪಕ್ಷದಲ್ಲಿ ಉನ್ನತ ಹಂತದ ಹೋರಾಟಕ್ಕೂ ಕೂಡ ಮುಂದಾಗ್ತೀವಿ ಅನ್ನುವಂಥದ್ದನ್ನ ನಾನು ಈ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಡಿ ನಾಗಲಕ್ಷ್ಮಿ, ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ, AIUTUC.